ಇವತ್ತು ಇಪ್ಪತ್ತೊಂದನೇ Satish Sugars awards ಕಾರ್ಯಕ್ರಮ ಇವತ್ತು ಮತ್ತು ನಾಳೆ ಹತ್ತೊಂಬತ್ತು ಮೂರು ದಿವಸ ನಡೆಯಲಿದೆ. ನಾವು ಇಲ್ಲೇ ಸುಮಾರು ಹನ್ನೆರಡು ಸಾವಿರ ಪಾಸ್ ವ್ಯವಸ್ಥೆ ಮಾಡಿದ್ವಿ. ಕೂತ್ ಕೂತ್ಲಿಕ್ಕೆ ಪಾಸ್ ಇಶ್ಯೂ ಮಾಡಿದ್ವಿ ಆಲ್ರೆಡಿ. ಎಲ್ಲ ಆಫೀಸರ್ಸ್ ಆಯ್ತು, ಜನರಲ್ ಪಬ್ಲಿಕ್ ಆಯ್ತು, ಪಾರ್ಟಿಸಿಪೆಂಟ್ಸ್ ಆಯ್ತು. ಈಗ ಮೂರು ಹಂತ ಅದು ಇದೆ ಆಯ್ಕೆ ಆಯ್ತು ಹುಡುಗರಿಗೆ ಪಾರ್ಟಿಸಿಪೆಂಟ್ಸ್ಗೆ. ಮೂರು ಹಂತದಲ್ಲಿ ಸುಮಾರು ನಾಲ್ಕು ನಾಲ್ಕೂವರೆ ಸಾವಿರ ಜನ ಹುಡುಗರು ಪಾರ್ಟಿಸಿಪೇಟ್ ಮಾಡಿದ್ರು. ಅದರ ಪೈಕಿ ಆ, ಈಗ ಫೈನಲ್ ಪರ್ಫಾರ್ಮೆನ್ಸ್ ಮೂರು ದಿವಸದಾಗ ಇಪ್ಪತ್ತೊಂದು ಹುಡುಗರು ಪಾರ್ಟಿಸಿಪೇಟ್ ಮಾಡಿದ್ರು. ಅಂದರೆ every day seven hundred participate.
Guest ಆಗಿ ಯಾರು ಬರ್ತಾ ಇದ್ದಾರೆ?
Guest ಆಗಿ ಸಾವ್ಕಾರ ಅಂತೂ ಇರತ್ತಾರೆ, ಪ್ರಿಯಾಂಕಾ ಮೇಡಮ್ ಇರ್ತಾರೆ, ರಾಹುಲ್ ಸಾವ್ಕಾರ್ ಇರ್ತಾರೆ. ಮತ್ತು ಗೆಸ್ಟ್ ಯಾರು ಬರ್ತಾರೆ ಸಾವ್ಕಾರ ಗೊತ್ತ ಜನ ಹೇಳಿಲ್ಲ, ಸಸ್ಪೆನ್ಸ್.
ಸಾಂಸ್ಕೃತಿಕ ಕಾರ್ಯಕ್ರಮ ಗೋಕಾಕ್ ಜನತೆಗೆ ಏನು ಹೇಳಕ್ ಬಯಸ್ತೀರಿ?
ಇಂಥ ಕಾರ್ಯಕ್ರಮ ಮೋಸ್ಟ್ಲಿ ಎಲ್ಲಿ ಇಂಡಿಯಾದಾಗ ನಡೆದಿಲ್ಲ. ಫಿಲ್ಮ್ ಫೇರ್ ಅವ ಅವಾರ್ಡ್ಕಿತ್ತು ಮೀರುವಂಥ ಕಾರ್ಯಕ್ರಮ ಇದು. ಎಲ್ಲರೂ ಬಂದು ನೋಡಿ ಈ ಕಾರ್ಯಕ್ರಮ ಶೋಭೆ ತರಬೇಕಂತ ನಾನು ಅವ್ರಿಗೆ ವಿನಂತಿ ಮಾಡ್ಕೋತೀನಿ. ಮತ್ತೆಲ್ಲ ಆ ಊಟದ ಚಹಾ ಪಾನಿ ಎಲ್ಲ ವ್ಯವಸ್ಥೆ ಮಾಡಿದ್ವಿ ನಾವು ಪಾರ್ಟಿಸಿಪೆಂಟ್ಸ್ಗೆ. ಹುಡುಗ ಮತ್ತು ಜನರಲ್ ಪಬ್ಲಿಕ್ ಚಹಾ ವ್ಯವಸ್ಥೆ ಮಾಡಿದ್ವಿ ನಾವು.
ವಿದ್ಯಾರ್ಥಿಗಳು ಏನು ಪರ್ಸೆಂಟೇಜ್ ಭಾಗವಹಿಸಿದ್ದಾರೆ, ಗ್ರಾಮೀಣ ಹುಡುಗರು ಇದಾವ ಅಥವಾ ಎಷ್ಟು?
ಹಾಂ, ಗ್ರಾಮೀಣ ಅದಾವ. ಮತ್ತು ಈ ಸಲ ಈ ಬಾರಿಗೆ ಆ, ನಮ್ಮ ಸರ್ಕಾರ ಆದೇಶ ಮೇರೆಗೆ ನಾವು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಕೂಡ ಈ ಥರ ನಾವು ಗಾಯನ ಆತು ಮತ್ತು ಬಾಡಿ ಇದನ್ನಾತು ಡಾನ್ಸ್ ಆ್ಯಡ್ ಮಾಡಿದ್ವಿ. ಸ್ಟೇಟ್ ಲೆವೆಲ್ ಟೀಮು ಭಾಳಷ್ಟು ಕೂಡ ಬಂದಿದ್ದಾವೆ.
Thank you sir.